ಅದು ಸರ್ಕಾರದಲ್ಲ, ಇದು ಪ್ರೈವೇಟಲ್ಲಿ ಅವರೇ ಮಾಡಿ ಅವರೇ ಮಾಡ್ತಾರೆ.
ಅವರೇ ನಡೆಸ್ತಾರೆ. ಸರ್ಕಾರ ಏನು ಮಾಡ್ತಾರೆ?
ಸರ್ಕಾರ ಏನು ಮಾಡ್ತಾರೆ
ಸರ್ಕಾರ ಏನು ಮಾಡುತ್ತೆ?
ಹೌದು
ಗೌರ್ಮೆಂಟ್ ಬರ್ತಾರೆ, ಬರ್ಬೋದಲ್ಲ? ಎಲ್ಲರೂ ಬರಬೇಡಪ್ಪ, ಎಮ್ ಎಲ್ ಎ ಮಾತ್ರ ಬರ್ತಾರೆ.
ಮೇಡಮ್ ನಮಸ್ಕಾರ.
ಲೋಪ போட்டுருந்தான்.
ನಮಸ್ಕಾರ.
ಇವಾಗ
ಮಾಸ್ಕ್ ಶಿವಪ್ಪ, ಮಾಸ್ಕ್ ಒಂದು.
ಮಾಸ್ಕ್ ಅದು ಒಂದೇ.
ಏ ರವಿ, ಶೂ ಬಿಟ್ಬಿಡಲ್ವ ಅಲ್ಲ?
ಹೌದಮ್ಮ,
ಅಂತ.
ದೊಡ್ಡ ತಣ್ಣಲ್ಲಿ ಅಂತ, ದೊಡ್ಡ ತಣ್ಣಲ್ಲಿ ಹ್ಞೂ
ದೊಡ್ಡನಹಳ್ಳಿ. ಅಮ್ಮ ನೀನು ಒಂಚಂದ್ರ ಅಲ್ಲಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲ.
ಒಂದು ಮೆಷಿನ್ ಎಷ್ಟು ಮಾಡುತ್ತಪ್ಪ? ಎಷ್ಟು ಎಷ್ಟು ಸೈಕಲ್ ಮಾಡುತ್ತೆ?
ಅಮ್ಮ ನಮಸ್ತೆ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ಒಬ್ಬರಿಗೆ ಫೋರ್ ಅವರ್ಸ್ ಬೇಕು. ಅಂದರೆ ಇನ್ನೂ ಇಷ್ಟೇ ಮೆಷಿನ್ ಇದ್ದರೂ ಪೇಷಂಟ್ ಇದ್ದಾರೆ.
ಹೌದಾ,
ಈಗ ಎಲ್ಲಿ ಹೋಗ್ತಾರೆ ಅವರು?
ಏನು ಮಗು ಮಗು ಏನು ಬಂದಮ್ಮ?
ಪ್ರೈವೇಟ್ಗೆ ಹೋಗ್ತಾರೆ.
ಚಿಕ್ಕ ಹುಡುಗ ಮೇಲೆ.
ಹ್ಞೂ ಚಿನ್ನೋಣ.
ಮಗುದನ್ನು
ಹಾಂ,
ಎಷ್ಟು ತಗೊಂತೀರಿ ಒಂದು ಪೇಷಂಟ್ ಚಾರ್ಜ್ ಮಾಡಿ?
ಏನು ಮಾಡಬೇಡ, ನೋವು ಜಾಸ್ತಿ ಇರುತ್ತೆ.
ಎಸ್ ಅಂತ
ಮಗುದು ಐತೆ ನೋಡಿ. ಎಲ್ಲಿಂದ ಬಂದಿದ್ಯಾ?
ಮಗು ಇದೆ.
ಎಲ್ಲಿಂದ ಬಂದಿದ್ಯಾ? ಕಾವೇರಿ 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 ನಗರನಾ?
ಯಾವೂರಪ್ಪ ನೀವು? ಇದೇ ಊರ? ಯಾವ ಕ್ಲಾಸ್ ನೀನು?
ಅಣ್ಣ ಅಣ್ಣ
ಎಂತ ಮನೆಯವ್ರು ಯಾರಿದ್ದಾರೆ? ಅಪ್ಪ ಅಮ್ಮ ಇದ್ದಾರಾ? ಅಪ್ಪ ಇದ್ದಾರಾ?
ಎಲ್ಲರು ಅಪ್ಪ ನಿಮ್ಮಪ್ಪ?
ಏನು ಮಾಡ್ತಾರೆ? ಎರಡು
ಹ್ಞೂ
ಎಷ್ಟು ಸಮಯದಿಂದ ಮಾಡ್ತಾರೆ?
ಅಮ್ಮಕ್ಕೆ ಅಣ್ಣ ಮಾಸ್
ಮಾಸ್ಕ್ ಕೊಡಿ madam.
ಆಗಿದೆಯಾ?
Madam.
Open open station
hyper tension patient.
Open.
ನಿಮಗೆಲ್ಲ ಎಷ್ಟು ಅವರ್ಸ್ ಡ್ಯೂಟಿ ಅಮ್ಮ? ನೈನ್ ಅವರ್ಸಾ? ನೀವು ನೀವು ಬರ್ತಾರೆ, ಬೇರೆಯವ್ರು ಬರ್ತಾರೆ?
ವಿಡಿಯೋ ವಿಡಿಯೋದಿರಾ?
ತಾಲೂಕು ಏನೋ ಕೆಲಸ ಇದೆ ಬಂದವ್ರೆ.
ಇಲ್ಲ, ಬರೀ ನೈನ್ ಅವರ್ಸ್ ಮಾತ್ರ ಇಲ್ಲಿ ಮಾಡ್ತೀರಾ? ಹಾಂ, ಓಕೆ. ಇಲ್ಲಿ ಎಷ್ಟು ಗಂಟೆ ನಡೆಯುತ್ತೆ? Full twenty four hours.
ಯಾರ್ಯಾರಿಗೆ ಮೊದಲು ತಗೊಂಡಿದ್ದೀರಿ ಅವ್ರಿಗೆ ಮಾಡಿ.
ಏನು
ನಮಸ್ತೆ, ನಮಸ್ತೆ, ನಮಸ್ಕಾರ.
ನಿಮ್ಮದು ಎಕ್ಸ್ರೇ ಹಂಗೆ ಮಾಡ್ತಾ ಇದ್ದೀರಾ? ಅಲ್ಲಿ ಎಕ್ಸ್ರೇ ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ ನಾನು. ಬೆಳಿಗ್ಗೆ ಬೆಳಿಗ್ಗೆ ನಾನು ಒಂದು ನಿಮಿಷ ನೋಡ್ರಿ, ಅದೆಲ್ಲ ಎಕ್ಸ್ಪ್ಲೇಷನ್ ಹೇಳ್ಬೇಡ ನೀನು. ಮೇಡಮ್ ಇದಾರಲ್ಲ, ಮೇಡಮು ಇವತ್ತು ನಾನು ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಈ ಹಾಸ್ಪಿಟಲ್ ನೋಡಿ ನಾನು ಇಲ್ಲ. ಏ ರವಿ,
ಏನು ಅದು ಅಷ್ಟು ಕ್ಯೂ ಆಗ್ತದೆ?
ಎಲ್ಲ ಗಲಾಟೆ, ಎಲ್ಲರೂ ಗಲಾಟೆ, ನ್ಯಾಯವಾಗಿ ಇಲ್ಲ ಯಾವ್ದಲ್ಲಿ.
ಮೇಡಮ್, ಏನಂದ್ರೆ ಇದು ತಾಲೂಕು ಲೆವೆಲ್ ಆಸ್ಪತ್ರೆ ಮೇಡಮ್. ಇನ್ಫ್ರಾಸ್ಟ್ರಕ್ಚರ್ ಕಮ್ಮಿ ಆಗುತ್ತೆ, ಸ್ವಲ್ಪ ಇನ್ಪುಟ್ ಜಾಸ್ತಿ ಇದೆ, ಆಗ್ತಿದೆ ಪೇಷಂಟ್ ಕೇರ್ ಸ್ವಲ್ಪ.
ಎಷ್ಟು ಪೇಷಂಟ್ ಬರ್ತಾರೆ? ಐದು ಔಟ್ ಪೇಷಂಟ್.
Madam, every day six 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 hundred to eight hundred, six hundred to eight hundred,
ಬನ್ನಿ ಬನ್ನಿ. six six hundred patient ಇರ್ತಾರೆ.
six hundred to eight hundred ಎಲ್ಲ ಜನರಲ್ ಎಲ್ಲ
ಯಾವುದಕ್ಕೆ? ಜನರಲ್ ಮೆಡಿಸಿನಾ?
ಹೋಲ್ ಹಾಸ್ಪಿಟ್ಲಿಗೆ ಮೇಡಮ್. ಜನರಲ್ ಜನರಲ್ ಮೆಡಿಸಿನ್ಗೆ ಅಂತ
ಹಾಂ, ಟೋಟಲ್ ಎಷ್ಟು ಡಾಕ್ಟರ್ಸ್ ಇದ್ದೀರಿ?
Twelve regular doctors, C M ಒಬ್ಬರು ನಾಲ್ಕು Twelve doctors.
ಹಾಂ ಹಾಂ. O P D ಯಾರು ನೋಡ್ತಾರೆ? O P D ಎಲ್ಲ ಡಾಕ್ಟರ್
ಎಲ್ಲ ಡಾಕ್ಟರ್ಸ್ ನೈನ್ ಥರ್ಟಿಯಿಂದ ಒನ್ ಓ ಕ್ಲಾಕ್ ಮತ್ತು ಟೂ ಓ ಕ್ಲಾಕಿಂದ
ಮತ್ತೆ ಇನ್ಪೇಷಂಟ್ ಯಾರು ನೋಡ್ತಾರೆ?
ಮಾಡಿ ಮೇಡಮ್.
ಮತ್ತೆ ಓವರ್
ಮಾರ್ನಿಂಗ್ ಮಾರ್ನಿಂಗ್ ಒಂದ್ಸಲ ರೌಂಡ್ಸ್ ಮಾಡ್ತೀವಿ. ಈವ್ನಿಂಗ್
ಹೌದಾ, ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ. ನಾನು ಸುಮ್ಮನೆ ಇಲ್ಲೇ ಬಂದಿದ್ದೆ. ಜನ ಕ್ಯೂನಲ್ಲಿ ನಿಂತ್ಕೊಂಡು ಏನು ಬೇರೆ ಥರ ಹಾಸ್ಪಿಟಲ್ ಏನು ಮಾಡೋಣ, ಏನು ಎಲ್ಲ ನೋಡಲ್ಲ, ಎಲ್ಲ ಎಲ್ಲ ಬೈತಾವ್ರೆ. ಸಿ ಯಾವ ಸಲ ಅವರೆಲ್ಲ ಏನು ಹೇಳ್ತಾರೆ, ನಾವು ಇನ್ನು ಯಾರು ನಮ್ಮ ಗಮನಿಸೋರೇ ಇಲ್ಲ, ಯಾರು ಇದು ಮಾಡೋರೇ ಇಲ್ಲ ಅಂತ ಹೇಳ್ತಾರೆ.
ಕರ್ಪೂರ
ಇನ್ನೇನು ನಾನು ಇಲ್ಲೆಲ್ಲ ಮಾಡಿ ಇದು ಮಾಡಿ
ಡಾಕ್ಟ್ರೆ, ಡಾಕ್ಟ್ರೆ, ಈ ಕ್ಯೂ ನಿಲ್ಲೋ ಬದಲು ಅವರಿಗೆ ನಾವು ಟೋಕನ್ ಸಿಸ್ಟಮ್ ಮಾಡ್ಬೋದಲ್ಲ?
ಮೇಡಮ್ ಈಗ ನಾನು ಮಾಡ್ತಿದ್ದೀನಿ ಮೇಡಮ್. ಆದರೆ ಇವ್ರು ಹಿಂಗೆ ಪಾಸಿಗೆ ಇವತ್ತು ಮಾಡ್ತೀನಿ
ಹಾಂ,
ಬಾರು ಮುಂದೆ.
ಅದರಿಂದ ಸ್ವಲ್ಪ ಹಿಂಗೆ ಬಂದ್ಬಿಡ್ತಾರೆ. ಈ ಕಡೆ ನಾನೆಲ್ಲ ಚೇರ್ಗಳು ಹಾಕ್ತಿದ್ದೀನಿ, ಕ್ಯೂನು ಮೇಂಟೈನ್ ಮಾಡ್ತೀನಿ ಮೇಡಮ್. ತೋರಿಸ್ತೀನಿ.
ನಮಸ್ಕಾರಪ್ಪ, ಎಷ್ಟೊತ್ತಿಗೆ ಬಂದಿದ್ದೀರಿ? ಎಷ್ಟೊತ್ತಿಗೆ ಬಂದ್ರಿ ನೀವೆಲ್ಲ? ಎಷ್ಟು ಕಿತ್ನ ಬಜೆ ಆಯೆ ಆಪ್?
ಮೇಡಮ್ ಮೇಡಮ್ ಬೆಳಿಗ್ಗೆ ಎಂಟು ಗಂಟೆಗೆ ನಿಂತ್ಕೊಂಡು ಮಧ್ಯಾಹ್ನ ಒಂದು ಗಂಟೆ ಕರೆಕ್ಟಾಗಿ ಬಿಟ್ಬಿಟ್ರು.
ಅರ್ಧ ಗಂಟೆ ಆಯ್ತಾ?
ತಿರ್ಗಾ ಕ್ಯೂ ನಿಂತೀವಿ.
ಅಕ್ಕ ಸ್ವಲ್ಪ ಸೈಡ್ ಬರಕ್ಕ ನೀವು.
ಇನ್ನೊಂದು ಕೌಂಟ್ರ್ ಮಾಡಿದ್ರೆ ಏನು ಜನ ಅಷ್ಟೊಂದು ಅವ್ರ ಇನ್ನೊಂದು ಕೌಂಟ್ರ್ ಮಾಡಕ್ಕೆ ಹೇಳಿ ಸ್ವಲ್ಪ.
ಇದು ಯಾತಕ್ಕೆ ನಿಲ್ತೀರಿ ಇಲ್ಲಿ?
ಇಲ್ಲಿ ಚೀಟಿ ಬರೆಸ್ಕೊಳಕ ದಿನ ದಿನ ಚೀಟಿ
ಓ ಪಿ ಡಿ ಚೀಟಿ O P D
O P D ಚೀಟಿ ನಿಲ್ಬಾರ್ದು, ಅದಕ್ಕೆ ಬೇರೆ ಸಿಸ್ಟಮ್ ಮಾಡ್ಬೋದಲ್ಲಪ್ಪ, ಟೋಕನ್ ಸಿಸ್ಟಮ್ ಏನಾದ್ರು.
O P ಹಾ ಬೆಳಿಗ್ಗೆ ಎಂಟು ಗಂಟೆಗೆ ನಿಂತ್ಕೊಂಡು ಇಲ್ಲೆಲ್ಲ ಕ್ಯೂ.
ಮಾಡಿದ್ದೀವಿ, ಟೋಕನ್ ಸಿಸ್ಟಮ್ ಮಾಡಿದ್ದೀವಿ. ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ತೀವಿ ಮೇಡಮ್.
ಹಾಂ,
ಟೋಕನ್ ಸಿಸ್ಟಮ್ ಮಾಡ್ತೀವಿ.
ಹಿಂಗೆ ಮಾಡ್ಬಿಟ್ರ ಏನೋ
ಈ ಕಡೆ ಚೇರ್ಗಳು ಹಾಕ್ತೀವಿ, ಈ ಕಡೆ ಚೇರ್ಗಳು ಹಾಕ್ತೀವಿ
ಒಂದ್ ನಿಮಿಷ ಒಂದ್ ನಿಮಿಷ.
ಎಲ್ಲ ಹಾಕಿದಪ್ಪ ಚೇರ್ಗಳನ್ನ.
ಮಾಡ್ತೀವಿ.
ನೋಡ್ರಿ, ಇನ್ನೊಂದ್ಸರಿ ನಾನು ಬಂದರೆ
ಚೇರ್ಗಳೆಲ್ಲ ಇಟ್ಕೊಳ್ಳೋಣ.
ಇನ್ನೊಂದ್ಸರಿ ನಾನು ಏನಾದ್ರು ಬಂದು ಈ ಥರ ಎಲ್ಲ ಇಡೀ ಕ್ಷೇತ್ರ ಜನ ಅಲ್ಲ ಅಲ್ಲ ಮಾತಾಡೋದಲ್ಲ.
ಇಲ್ಲ, ಅವರಿಗೆ ಸರ್ಕಾರದಲ್ಲಿ ಚೂರು ಮಾತಾಡ್ಬೇಕಲ್ಲ, ಏನ್ ಮಾಡ್ತಾರೆ?
ಈಗ ನಮ್ಮ ಇರೋರಲ್ಲಿ ಇವರು ಒಂದು ಮೂರ್ನಾಲ್ಕು ಕೌಂಟ್ರ್ ಮಾಡಿದ್ರೆ ಈ ತರ ಪರಿಸ್ಥಿತಿ ಇರಲ್ಲ.
ಮ್ಯಾಮ್
ಅವ್ರಿಗೇನು ನಿಮ್ಮಲ್ಲಿ
ಕೌಂಟರಲ್ಲಿ ಯಾರು ಕೂತಿರ್ತಾರೆ? ಗ್ರೂಪ್ ಡಿ ಅವರ?
ಮೇಡಮ್, ಇಲ್ಲಿ ಕೌಂಟರ್ಸ್ಗೆ ಗೌರ್ಮೆಂಟಿಂದ ಐದು ಜನ ಡಿ ಒ ಡೇಟಾ ಎಂಟ್ರೀಸ್ ಕೊಡ್ಬೇಕು ಮೇಡಮ್. ನಾನು ಪದೇ ಪದೇ ಬರೀತಾನೆ ಇದ್ದೀನಿ. ನಾನು ಕೌಂಟರ್ಸ್ಗೆ ಡಿ ಒ ಇಲ್ಲ ಅಂತ, ಡೇಟಾ ಎಂಟ್ರಿ ಇಲ್ಲ ಅಂತ ಗ್ರೂಪ್ ಕನ್ಫರ್ಮ್ ಮಾಡ್ತೀನಿ.
ಗ್ರೂಪ್ ಡಿ ಇಂದ ಮಾಡಿಸ್ತಾರಂತೆ ಡೇಟಾ ಎಂಟ್ರಿ.
ಮ್ಯಾಮ್, ಊಟಕ್ಕೆ ಹೋದ್ರೆ ಇಬ್ರು ಒಂದೇ ಕಿತ ಹೋಗ್ಬಿಡ್ತಾರೆ, ಒನ್ ಅವರ್ ನಿಲ್ಲಿಸ್ತಾರೆ.
ಹಾಂ ಮೇಡಮ್, I ಐದು ಜನ ಖಾಲಿ ಇದ್ದಾರೆ ಮೇಡಮ್.
ಒಳಗಡೆ ಹೊರ ಡಾಕ್ಟರ್ಗಳು ರೆಸ್ಪಾನ್ಸ್ ಕರೆಕ್ಟಾಗಿ ಮಾಡಲ್ಲ, ಕಳಿಸ್ತಾರೆ.
ಅಂಡ್ ಗೌರ್ಮೆಂಟಲ್ಲಿ ಪ್ರಾವಿಷನ್ ಇದೆ ಮೇಡಮ್.
ಬೇಗ ಬರೋರ್ಕ ಅವ್ರ ಮುಂದೆ, ಹಿಂದೆ ಬರೋರು ಮುಂದೆ ಕಳಿಸ್ತಾರೆ, ಅಲ್ಲೇ ಇರೋರು ಅಲ್ಲೇ ನಿಲ್ಲಿಸ್ಕೊಂತಾರೆ. ಊಟಕ್ಕೆ ಹೋದ್ರೆ ಒಬ್ರು ಹೋದ್ರೆ ಒಬ್ರು ಇರ್ಬೇಕು, ಇಲ್ಲಿ ಯಾರು ಇರಲ್ಲ. ಹೋದ್ರೆ ಇಬ್ರು ಒಂದೇ ಕಿತ ಹೋಗ್ತಾರೆ, ಒನ್ ಅವರ್ ಆದ್ಮೇಲೆ ಬರ್ತಾರೆ. ಇವಾಗ ನೀವು ಬಂದಿರೋದಕ್ಕೆ ಇಲ್ಲಿ ಇಬ್ರು ಬಂದ್ ಕುಂತವ್ರು ಇಲ್ಲಿ.
ಜಾಸ್ತಿ ಇದ್ದಾಗ ಆಫೀಸಲ್ಲಿ ಹೋಗ್ತೀವಿ
ಇಲ್ಲೇ ಎರಡು ಗಂಟೆ ಇಲ್ಲೆರಡು ಗಂಟೆ ಕ್ಯೂ, ಅಲ್ಲೆರಡು ಗಂಟೆ ಕ್ಯೂ ನಿಂತು ಬಂದಾಗಿಂದ ಬಿಸಿಲಲ್ಲಿಂದ ನಿಂತ್ಕೊಂಡು ಇಲ್ಲಿ ಗಂಟೆ ಕಾಯ್ದಿದ್ದೀನಿ, ಇನ್ನೇ
ಮಾತಾಡೋಣ ಮಾತಾಡೋಣ.
ಈಗ ನೋಡಪ್ಪ, ಸರಿಪಡಿಸ್ಬೇಕು.
ಈಸ್ಕೊಂಡಿಲ್ಲ ನಾನು. ಬೆಳಿಗ್ಗೆ ಬಂದ ನಾನು.
ಇದನ್ನು ಸ್ವಲ್ಪ ಸರಿ ಮಾಡಪ್ಪ. ಇದನ್ನ ನೀವು ಇಷ್ಟೊಂದು ಟೆಕ್ನಾಲಜಿ ಬಂದಿದೆ, ಇವರೆಲ್ಲ ಬಿಸಿಲಲ್ಲಿ ನಿಲ್ಸುವ ಅಗತ್ಯ ಇಲ್ವಲ್ಲ?
ಜನಕ್ಕೆ ಈ ಥರ ತೊಂದರೆ ಕೊಡ್ತಾರೆ, ಜನ ಇದೆಯಾ ಅನ್ನೋದು ಗೊತ್ತಿಲ್ಲ. ನಾನು ಬೆಳಿಗ್ಗೆ ಏಳು ಗಂಟೆಗೆ ಏಳು ಗಂಟೆಯಿಂದ ಬಂದು ಏಳು ಗಂಟೆಗೆ ನಾನು
ಇದು ಬರೀ ಚೀಟಿ ಇಸ್ಕೊಳ್ಳೋಕೆ ಸರ್, ಇನ್ ಡಾಕ್ಟರ್ ನೋಡಕ್ಕೆ ಮತ್ತೆ ಬೇರೆ
ಅದೇ ಇಲ್ಲ ಇಲ್ಲ ಇಲ್ಲ, ಒಳಗಡೆ ಬೇರೆ.
ಅಲ್ಲೇ ಒಳಗಡೆ ಇಲ್ಲ ಮೇಡಮ್, ಒಳಗಡೆ ಎಲ್ಲ ಡಿಸ್ಪೋಸ್ ಮಾಡ್ಬಿಡ್ತೀವಿ ಮೇಡಮ್.
ಏಳು ಗಂಟೆ ಕೇಳ್ರಿ.
ಅಲ್ಲೇ ಅಲ್ಲೇ ಮಾತಾಡೋಣ.
ಬರೀ ಚೀಟಿ ಇಸ್ಕೊಳ್ಳೋಕೆ ಇಷ್ಟೊತ್ತಾದ್ರೆ ಇಲ್ಲ ನಾವು ಬಿಲ್ಡಿಂಗ್ ನೋಡ್ಲಿ
ಮಾಡ್ತೀವಿ.
ಅಣ್ಣ, ಇಲ್ಲಿ
ಇಲ್ಲಾಂದ್ರೆ ನಾನು ಪ್ರತಿ ತಿಂಗಳು ನಾನು ವಿಸಿಟ್ ಮಾಡ್ತೀನಿ.
ಇಲ್ಲಿ ಅಣ್ಣ, ಇಲ್ಲಿ ದುಡ್ಡು ತಗೊಳ್ಳುವಂತ ಕಂಪ್ಲೇಂಟ್ ತುಂಬಾ ಇದೆ.
ಯಾರು ಮಾಡೋದು ಬಂದು
ಯಾರು ಮಾಡ್ತಾರೆ?
ಒಂದು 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 ಈಗ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಮಾಡಿದ್ದೀನಿ ಮೇಡಮ್.
ಅಲ್ಲ, ನಿಮ್ಮ ಕೆಳಗಿನವರನ್ನು ಕಂಟ್ರೋಲ್ ಮಾಡ್ಬೇಕು. ನಾನು ನೀವು ಬಗ್ಗೆ ಹೇಳ್ತಾ ಇಲ್ಲ, ನೀವು
ಕಂಟ್ರೋಲ್ ಮಾಡ್ತಿದ್ದೀನಿ ಮೇಡಮ್, ಮಾಡಿದ್ದೀನಿ ಮಾಡಿದ್ದೀನಿ ಮೇಡಮ್. ಅದು ಅದೇ ಮಾಡಿದ್ದೀನಿ
ಯಾರು ನೀವೇ
ಕೆಳಗಡೆ ಯಾರಿದ್ದಾರೆ ಅವರನ್ನ ದುಡ್ಡು ತಗೊಳ್ಳೋರನ್ನ ಕಂಟ್ರೋಲ್ ಮಾಡಿ.
ಯಾರು ಸಂಬಡಿ ಅದು
ಎಲ್ಲ ಎಲ್ಲ ಕೆಲಸ ನಾನೇ ಮೇಡಮ್, ನಾನೇ ಮೇಡಮ್
ನಿಮ್ಮ ಇನ್ಚಾರ್ಜ್ ಯಾರು ಹಾಸ್ಪಿಟ್ಲಿಗೆ? ನೀವೇನಾ?
ಮೇಡಮ್
ಬಟ್ ನಿಮ್ಮ ಕೆಳಗಿನ ಹಂತದಲ್ಲಿ ಇಷ್ಟು ಕರಪ್ಷನ್ ಇದ್ರೆ ಇದನ್ನು ಸರಿ ಮಾಡ್ಬೇಕಲ್ಲಪ್ಪ.
ಕಂಟ್ರೋಲ್ ಮಾಡಿದ್ದೀನಿ ಮೇಡಮ್. ಈಗ ಸರ್
ಬಿಲ್ಡಿಂಗ್
ಎನಿಬಡಿ ಟೈಮ್
ಅಣ್ಣ ಬಿಲ್ಡಿಂಗ್ ಇಲ್ಲ ದಾರು
ಯಾವ್ದಕ್ಕೆ ಬಂದಿದ್ದೀರಿ? ಏನ್ ಸಮಸ್ಯೆ? ಕಡಿಮೆ ಏನ್ ಸಮಸ್ಯೆ?
ಹಿಂದಿ
ಕ್ಯಾ ಸಮಸ್ಯೆ? ಹೀರೋಸ್ ಪ್ರಾಬ್ಲಮ್. ಕಬ್ ಸೆ ಪಡ है? ಕಿತ್ನಾ ಟೈಮ್? ಬಾರह ಗಂಟೆ.
ಮೇಡಮ್, ಅದು ಹೊಸ ಬಿಲ್ಡಿಂಗ್ ಇನ್ನೂ ಆಗಿಲ್ಲ. ಅದು ಆ ಕಡೆ ಇರೋದು, ಇದು ಹಳೆ ಬಿಲ್ಡಿಂಗ್.
ಏನಾಗಿದೆ? I problem. First time ಬರೋದಾ? ಹೌದಾ? ತಾಯಿಗೆನಾ?
ಮೇಡಮ್
ನಿಮ್ಗೇನಾಗಿದೆ? ಐಸಾ?
ಇವ್ರಿಗೆ ಆಕ್ಸಿಡೆಂಟ್ ಅದು ನಾನು
ಆಕ್ಸಿಡೆಂಟ್ ಏನಪ್ಪ?
ನಿನ್ನೆ
ಅಟ್ಲೀಸ್ಟ್ ಬೇಗ.
ಹಾ,
ಇಲ್ಲಿ ಗರ್ಭಿಣಿ ಹೆಂಗ್ಸ್ ಬಂದ್ರು ಕ್ಯೂ ಅಲ್ಲಿ ನಿಂತ್ಕೊಬೇಕು ಮೇಡಮ್. ಇಲ್ಲಿ ಇಲ್ಲಿ ಬೇರೆ ಕೌಂಟ್ರ್ ಇಲ್ಲ. ಗರ್ಭಿಣಿ ಹೆಂಗ್ಸ್ ಬಂದ್ರು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕು, ಮಳೆ ಇರ್ಲಿ ಬಿಸಿಲಿರ್ಲಿ. ಇವಾಗ ನೋಡಿ ಹನಿ ಹನಿ ಮಳೆ ಬೀಳ್ತಿರುತ್ತೆ ಅಂತ ಟೈಮಲ್ಲಿ ಇದೇ ಇದೇ ಕೌಂಟ್ರು, ಇಲ್ಲೇ ನಿಂತ್ಕೋಬೇಕು.
ಹೆಂಗ್ ಮಾಡೋದು ಅವರು ಪಾಪ?
ಮನೆ ಹತ್ರ ಬನ್ನಿ ಅಣ್ಣ, ನಿಮ್ಗೆ ಹೇಳಕ್ಕಾಗಿಲ್ಲ ಅಣ್ಣವ್ರು ಹೇಳ್ತಾರೆ. ಯಾರು ಹೇಳ್ಬೇಕು ಹೇಳಿ ನೀವು ಅದು ಸರಿಯಾಗಿ ನೀವು ಏನು ಕೆಲಸನೇ ಮಾಡಲ್ಲ. ಇಲ್ಲಿ ಬಂದು ನೀವು ಬೈಸ್ಕೊಂತೀರಿ, ಇಲ್ಲ ಇರೋರು ಬೈಸ್ಕೊಂತಾರೆ.
ನನಗೆ ಇದು ಸರಿ ಇಲ್ಲ. ಇವತ್ತು ಮೇಡಮು ಬಂದವ್ರೆ, ಮೇಡಮ್ ಕೂಡ you have to take serious action ಅಂತ ಹೇಳಿ ಹೇಳಿದ್ದಾರೆ. ನಾಳೆ ಆಮೇಲೆ ನಿಮಗೆ ತೊಂದರೆ ಆಗುತ್ತೆ. ನಾನು ಇರೋದು ಹೇಳ್ತಿದ್ದೀನಿ, ನಾನು ಇಡೀ ಕ್ಷೇತ್ರದ ಜನ ಆಮೇಲೆ ಬರಲಿ ಯಾರು ಬರ್ತಾರೆ, ನಾನು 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 ರೆಡಿ ಟು ಫೇಸ್ ಎನಿಥಿಂಗ್. ಇದು ಜನಗಳಿಗೋಸ್ಕರ ನಾವು ಮಾಡಿರೋದು, ನಾವು ನಮ್ಮ ಮನೆಗೆ ಮಾಡಿದ್ದೀವಿ, ಅವ್ರು ಒಳ್ಳೇದಾಗಬೇಕಂದ್ರೆ ನಮ್ದು ಅದು.
ಯಾರು ಆಗ್ಲಿ ನೀವು ಮಾಡ್ತೀವಿ ಸರ್. ಅದ ಬರೀ ಲೆಟರ್ ಬರೀತಾ ಲೆಟರ್ ಬರೀತಾ ಇದ್ದೀನಿ ಅಂದ್ರೆ ಮೇಡಮ್.
ಚೀಟಿ ಚೀಟಿ ಕೊಡೋಕ್ಕೆ ಆಯ್ತು, ಅದು B P L card Aadhaar card ಬರ್ದಿಲ್ಲ ಇವರೆಲ್ಲ ಬಂದು ನಿಂತ್ಕೊಂತಾರ? ಒಂದು ನಿಮಿಷ ಎಲ್ಲ ಇಟ್ಕೊಂಡೆ ಅವ್ರು ಬರೋದು, ಸುಮ್ಮ ಸುಮ್ಮನೆ ಯಾರು ಬರಲ್ಲ. ಅರ್ಥ ಆಯ್ತಾ? ಇದು ಸರ್ಕಾರಿ ಆಸ್ಪತ್ರೆ ನಿಮಗೆ ಗೊತ್ತಿದೆ, ಅವ್ರು ಏನು ತರಬೇಕೋ ತಂದಿರ್ತಾರೆ. ತರದಿದ್ದರೆ ಬೇರೆ ಥರ ಟ್ರೀಟ್ಮೆಂಟ್ ಅವ್ರಿಗೊಂದು ಸಪ್ರೇಟ್ ಕೌಂಟ್ ಮಾಡಿ ನಾವು ಮಾಡಿ ನಾಲ್ಕು ಕೌಂಟ್ರು ಮಾಡಿ ಇದು ಮಾಡಬೇಕು. ನಾನು ಮತ್ತೆ ಮುಂದಿನ ವಾರ ನಾನು
ಈಗ ವಯಸ್ಸಾದವ್ರಿಗೆ ಮತ್ತೆ ಗರ್ಭಿಣಿಯರಿಗೆ ಒಂದು ಕೌಂಟರ್.
ಆಮೇಲೆ ನೋಡಿ, ಅವರು ಯಾರು ಏಜ್ ಪರ್ಸನ್ಸ್ ಮತ್ತೆ
ನೋಡಿ, ಅವನೊಬ್ರು ಆಕ್ಸಿಡೆಂಟ್ ಆಗಿದೆ ಪಾಪ, ಅವ್ನು ನಿಲ್ಲಕ್ಕಾಗಲ್ಲ, ಅಷ್ಟೊತ್ತಿಂದ ಕಾಯ್ತಾ.
ಒಂದು ನಿಮಿಷ ಸ್ವಲ್ಪ
ಮುಂದೆ ಮಾಡೋದಲ್ಲ ಸರ್, ಹಿಂದೆ ಮಾಡ್ಬೇಕಲ್ಲ, ಬಂದಾಗ ಮಾಡೋದಲ್ಲ.
ಅಲ್ಲ ಅಲ್ಲ, ನಾನು ಮೇಡಮ್ ನೋಡ್ರಿ, ನಾನು ಮೇಡಮ್ ನನಗೆ ಅವಶ್ಯಕತೆ ಇಲ್ಲ. ಇಲ್ಲಿ ಜನ ಪಾಪ ತುಂಬ ತುಂಬ ಮಾತಾಡ ಆದರೂ ಕೂಡ ನಾನು ಓಡ್ತಾ ಇದ್ದೀನಿ, ಆಯಿತಾ?
ಬನ್ನಿ, ಮುಂದಕ್ಕೆ ಹೋಗೋಣ.
ಇದು ಆಗ್ಬೇಕು.
ಸ್ವಲ್ಪ
ಎಲ್ಲ ಅಷ್ಟಕ್ಕೆ ಅಷ್ಟು ಖಾಲಿ ಇದೆ.
ಮುಂದೆ ಹೋಗು ನಿಮಗೆ. ನಡಿ ಮುಂದೆ. ಇವಾಗ ಬಂದ.
ಎಲ್ಲ ಔಷಧಿ ಸಿಗುತ್ತಮ್ಮ ಇಲ್ಲಿ? ಯಾವ್ದಾದ್ರು ಹೊರಗಡೆ ಯಾವ್ದು ರೆಫರ್
ಅವ್ರ ಕೇಳಿ ಹೇಳ್ತಾರೆ, ಅವರು ಕೇಳ್ತಾರೆ, ಇವ್ರು ಕೇಳ್ಬೇಕು. ಏನಮ್ಮ?
ಎಲ್ಲ ಔಷಧಿ ಇಲ್ಲೇ ಸಿಗುತ್ತೆ. ಎಲ್ಲಿ
किधर से आ गया?
किधर से? महाराष्ट्र से, कोलकाता की है। किधर काम करती है?
महाराष्ट्र में ये इधर पैसा।
क्यों क्यों आ गया? मिला नहीं। सबको दवा मिला इधर? एक मिला, बाकी खरीदा है। कौन सा खरीदा है? हाँ?
ಅದು ಈಗ ಲಾಸ್ಟ್.
ಎಷ್ಟು ಡೆಂಗ್ಯೂ ಕೇಸ್ ಬರುತ್ತೆ ಈಗ? ಇಷ್ಟ ತನಕ ಈ ಸೀಸನ್ ಎಷ್ಟು?
ಕೊಡಿ ಅದ್ರಾಗ.